ಹಲೋ, ನಾನು ಡಾಕ್ಟರ್ ಗೌತಮ್ ಅಂತ, ಕನ್ಸಲ್ಟೆಂಟ್ ಲಿವರ್ ಟ್ರಾನ್ಸ್ಪ್ಲಾಂಟ್ ಮತ್ತು ಹೆಪ್ಯಾಟೋಬಿಲಿಯರಿ ಸರ್ಜನ್, ಸ್ಪರ್ಶ್ ಗ್ರೂಪ್ ಆಫ್ ಹಾಸ್ಪಿಟಲಲ್ಲಿ. ಇವತ್ತು 19ನೇ ಏಪ್ರಿಲ್ ತಾರೀಕು, ಇವತ್ತು ವರ್ಲ್ಡ್ ಲಿವರ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಈ ದಿವಸ ನಾವೆಲ್ಲ ಜೊತೆಗೆ ಒಂದು ಪ್ಲೆಜ್ ತೊಗೊಬೇಕು, that liver will take care of our liver ಅಂತ. ಲಿವರ್ನ ನಾವು ಹೇಗೆ ನಿರೋಗಿಯಾಗಿ ಇರಬೇಕಂದ್ರೆ ಫಸ್ಟ್ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ನ ಸಾರ್ಟ್ ಔಟ್ ಮಾಡಬೇಕು. ಒಂದು sugar intake, healthy life style, exercise ಮಾಡೋದು, ಅದೆಲ್ಲ ಮಾಡಿದ್ರೆ ಲಿವರ್, ಅದು ಫ್ಯಾಟಿ ಲಿವರ್ ಅಂತ ಕೇಳಿರ್ತೀರ, ಅದು ಕಡಿಮೆ ಆಗುತ್ತೆ. ನಾವು ಫ್ಯಾಟಿ ಲಿವರ್ ಏನಾದರೂ ಪೇಷಂಟ್ ಬಂದರೆ ಒಂದೇ ಒಂದು ಸೊಲ್ಯೂಷನ್ ಇರೋದು ಅದಕ್ಕೆ ವೆಯ್ಟ್ ಲಾಸ್. ವೆಯ್ಟ್ ಲಾಸ್ ಆದಮೇಲೆ ಫ್ಯಾಟಿ ಲಿವರನ್ನು ಕಡಿಮೆ ಆಗುತ್ತೆ. ಅದು ಬಿಟ್ಟು ಬೇರೆ ಪ್ರಾಬ್ಲಮ್ ಏನಂದರೆ, ಈ ಡ್ರಿಂಕ್ಸ್ ಜಾಸ್ತಿ ಆಯಿತು, ಎವ್ರಿ ಡೇ ಡ್ರಿಂಕ್ಸ್ ಮಾಡಿದ್ರೆ ಲಿವರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಪ್ಲೇಜ್ ಅದು ತೊಗೊಬೇಕು, ಡೈಲಿ ಡ್ರಿಂಕ್ಸ್ ಮಾಡೋಕ್ಕೆ ಬೇಡ. ಮಾಡಿದ್ರೂ ಸ್ವಲ್ಪನೇ ಒಂದೆರಡು ಪೆಗ್ ಮಾಡಬಹುದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋದರೆ ಲಿವರ್ ಡ್ಯಾಮೇಜ್ ಜಾಸ್ತಿ ಆಗುತ್ತೆ. ಇನ್ನು ಹೆಪಟೈಟಿಸ್ ಬಿ, ಸಿ ವೈರಸ್ ಅದೆಲ್ಲ ಲಿವರ್ಗೆ ಎಫೆಕ್ಟ್ ಆಗುತ್ತೆ. ಆ ಥರ ಏನಾದರೂ ಇದ್ದರೆ ಅದು ಡಾಕ್ಟರ್ ಜೊತೆ ಹೋಗಿ ಕನ್ಸಲ್ಟ್ ಮಾಡಿ ಅದನ್ನು ಟ್ರೀಟ್ಮೆಂಟ್ ತೊಗೊಬೇಕು. ಸ್ವಲ್ಪ ಡ್ರಗ್ಸ್ ಇದೆ, ಇನ್ಕ್ಲೂಡಿಂಗ್ ಆಯುರ್ವೇದಿಕ್ ಡ್ರಗ್ಸ್, ಅದರಲ್ಲಿ ಲಿವರ್ ಡ್ಯಾಮೇಜ್ ಆಗೋದು ಚಾನ್ಸಸ್ ಇರುತ್ತೆ. ಆ ಥರ ಏನಾದರೂ ತೊಗೊಳ್ತಾ ಇದ್ದರೆ ನೀವು ಲಿವರ್ನ ಸರಿಯಾಗಿ ಟೆಸ್ಟ್ ಮಾಡಿಸಿ ನೋಡ್ತಿರಬೇಕು. ಲಿವರ್ ಡ್ಯಾಮೇಜ್ ಏನಾದರೂ ಇದ್ದರೆ ಇಮ್ಮಿಡಿಯೇಟ್ಲಿ ಡಾಕ್ಟ್ರ್ ಹತ್ರ ಬಂದು ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅದು ಬಿಟ್ಟು ಓವರಾಲ್ ಪ್ರಿವೆಂಟ್ ಮಾಡಬೇಕಂದ್ರೆ ಇದೆಲ್ಲ ಮಾಡಿ ಲಿವರ್ ಡ್ಯಾಮೇಜ್ ಆಗಬಾರ್ದು ಅಂತ ಒಂದು ನಾವು ಪ್ಲೆಜ್ ತೊಗೊಬೇಕು. ಇವತ್ತು World Liver Day, let's keep our liver healthy. Thank you.